ಶನಿವಾರಸಂತೆ ಸಮೀಪದ ಮಾದೇಗೋಡು ಗ್ರಾಮದಲ್ಲಿ ಶ್ರೀ ಮಾರಿಯಮ್ಮ ದೇವಸ್ಥಾನ ದೇವಾಲಯ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಗಣಪತಿ ಹೋಮ, ನವಗ್ರಹ ಹೋಮ, ಗಣಹೋಮ, ಗಂಗಾ ಪೂಜೆ ಕಾರ್ಯಕ್ರಮ ನೆರವೇರಿಸಿ ನೂತನ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಸಭಾ ಕಾರ್ಯಕ್ರಮವನ್ನು ದೇವಾಲಯ ಸಮಿತಿ ಅಧ್ಯಕ್ಷರಾದ ರಘುವೀರ್ ಅಧ್ಯಕ್ಷತೆಯಲ್ಲಿ ಮಾಜಿ ಶಾಸಕರಾದ ಅಪ್ಪಚ್ಚು ರಂಜನ್ ಅವರು ಉದ್ಘಾಟಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಗ್ರಾಮೀಣ ಭಾಗಗಳಲ್ಲಿ ದೇವಾಲಯಗಳು ನಿರ್ಮಾಣವಾಗ್ತಾ ಇದ್ದು ಅದನ್ನು ವ್ಯವಸ್ಥಿತವಾಗಿ ನಿರ್ವಹಿಸಬೇಕಾಗಿದೆ. ಕೆಲವೊಂದು ಕಡೆ ದೇವಾಲಯಗಳು ನಿರ್ಮಾಣಗೊಂಡಿದ್ದು ಸರಿಯಾದ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇಲ್ಲ. ಈ ದೇವಸ್ಥಾನ ನಿರ್ಮಾಣವಾಗಲು ಸ್ಥಳೀಯ ಯುವಕರು ಹೋರಾಟ ನಡೆಸಿದ್ದು ಮಾರಿಯಮ್ಮ ದೇವರು ಅವರಿಗೆ ಯಶಸ್ಸು ಕೊಡಲೆಂದು ಹಾರೈಸಿದರು.
ತಾವೆಲ್ಲರೂ ಕೂಡ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ ಮಾಡಿದ್ದೇವೆ. 2 ಲಕ್ಷ ರೂಪಾಯಿ ಸಿಕ್ಕಿದೆ ಅಂತ ಕಾಣುತ್ತೆ. ಇನ್ನೂ 2 ಲಕ್ಷ ರೂಪಾಯಿನ ನೀವು ಪಡ್ಕೊಳ್ಳಿಕ್ಕೆ ಅವಕಾಶ ನಿಮಗಿದೆ. ಒಂದು ಸಾರಿ ಮಂಜೂರಾತಿ ಆದ ನಂತರ ಅದು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಸುಂದರವಾದ ದೇವಸ್ಥಾನ ಕಟ್ಟಿ.
ಇದೇ ಸಂದರ್ಭ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಡಿಬಿ ಧರ್ಮಪ್ಪ ಅವರು ದೇವಸ್ಥಾನ ಸಮಿತಿಯವರನ್ನು ಶ್ಲಾಘಿಸಿದರು.
ಹೇಳ್ತಾ ಇದ್ದೀನಿ, ನಿಮ್ಮ ಕೈಲೆಲ್ಲ ನೆನಪು ಬರಲಿ ಅಂತ ಹೇಳ್ತಾ ಇದ್ದೇನೆ. ಆಮೇಲೆ ಪೈಪಿಂದು ಇದಿಲ್ಲ, ಇದೇ ಊರಿನವರೆಲ್ಲ ಸೇರಿ ಚರಂಡಿ ತೆಗೆದು ನೀರಿನ ಸೌಕರ್ಯವನ್ನು ಕೊಟ್ಟಿತ್ತು. ಅದೊಂದು ನೆನಪು. ಈ ಊರಿನವ್ರು ನಮ್ಮನ್ನು ಮರ್ತಿಲ್ಲ, ನಾವು ಈ ಊರನ್ನು ಮರ್ತಿಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಯಾವುದೇ ಒಂದು ಸಂದರ್ಭದಲ್ಲಾಗಲಿ, ನಮ್ಮ ಎಲೆಕ್ಷನ್ನೇ ಬರಲಿ, ಇನ್ನೊಂದೇ ಬರಲಿ, ಈ ಊರಿನವರು ಸೊಂಟ ಕಟ್ಟಿ ನಿಂತು ನಮ್ಮನ್ನು ಹರಿಸ್ತಾರೆ ಅನ್ನೋದನ್ನು ನಾನು ನಂಬಿದ್ದೀನಿ. ಆಗ್ಲಿಂದ ತಾಯಂದಿರ ಸೇರ್ಕೊಂಡಿದ್ದೀರ. ನಮ್ಮಲ್ಲಿ ಸಂಪ್ರದಾಯ ಮತ್ತು ಸಂಸ್ಕಾರ ಇವೆರಡನ್ನೂ ಬೆಳೆಸ್ಬೇಕು.
ಸುಮ್ಮನೆ ಗುಡಿ ಕಟ್ಟಿದರೆ ಆಗದಂಥದ್ದು, ವ್ಯವಸ್ಥಿತವಾಗಿ ನಮ್ಮ ಬದುಕು ಅಲ್ಲಿ ಲೀನವಾಗಬೇಕು. ನಮ್ಮ ದುಡಿಮೆ ಒಂದು, ಅದೇ ದೇವರು, ದುಡಿಮೆ ದೇವರು. ನಾನು ಬೇರೆ ದೇವರನ್ನು, ನಾನು ಈ ದೇವರು ಇರ್ಬೋದು, ನನಗೂ ನಮ್ಮೂರಲ್ಲೂ ಒಂದು ದೇವರಿದೆ, ಬಸವಣ್ಣ ದೇವರು. ಈ ಮಾದೇಗೌಡಲ್ಲಿ ಇದ್ದೀರಿ, ಈ ದೇವಸ್ಥಾನ ಕಟ್ಟಲಿಕ್ಕೂ ಆ ಮಾರಿಕಾಂಬ ಇರ್ಬೋದು, ಇನ್ನೊಂದು ಇರ್ಬೋದು, ನಿಮ್ಮ ದುಡಿಮೆಯ ಫಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಶಕ್ತಿ ಕೊಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಇದು ನಮ್ಮ ಅಪ್ಪಚ್ಚುರಂಜನ್ ಹೇಳ ಹೆಮ್ಮರವಾಗಿ ಬೆಳೆದು ಈ ಊರಿನ ಪ್ರಖ್ಯಾತಿಗೆ ಕಾರಣಕರ್ತರಾಗಿ ಎಲ್ಲರೂ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇದೊಂದು ಹೊಟ್ಟೆ ಹಸುವಿನ ಸಂದರ್ಭ ಅಲ್ಲ, ಆದ್ರೂ ಇಷ್ಟು ಜನ ಎಲ್ಲ ಇದ್ದೀರ. ಆದರೆ ಯಾಕೆ ಇದ್ರೆ ಇದೆ ಅಂದ್ರೆ ನಾನು ಹೇಳಿದ್ರೆ ಬೇರೆ ಕಡೆ ಆದರೆ ಎದ್ದು ಆ ಕಡೆ ಈ ಕಡೆ ತಟ್ಟೆ ಹಿಡ್ಕೊ ಹೊಡ್ತೀರಿ. ಇದೊಂದು ದೇವರ ಭಕ್ತಿ ನಮ್ಮ ಮೇಲೆ ಇದೆ ಅನ್ನೋದಕ್ಕೆ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರ ಅಂತ ಈ ಸಂದರ್ಭದಲ್ಲಿ ಈ ಒಂದು ಮಾರಿಕಾಂಬ ಈ ಊರಿಗೆ ಮತ್ತು ಸುತ್ತಮುತ್ತಲ ಊರುಗಳಿಗೆ ಸಮೃದ್ಧಿಯಾದ ಫಸಲು ಕೊಡಲಿ ಅಂತ ಹೇಳಿ.
ಗೆಲ್ಬೋದು, ಇಂಡಿಯಾ ಗೆಲ್ಲೋದು, ಭಾರತ ಗೆಲ್ಲೋದು ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಆ ಮಣ್ಣಲ್ಲಿ ಒಂದು ದೈವಿಕ ಶಕ್ತಿ ಇದೆ. ಆ ಮಣ್ಣಲ್ಲಿ ಆ ದೈವಿಕ ಶಕ್ತಿ ಇರೋದ್ರಿಂದ ನೀನು ಅಲ್ಲಿ ಗೆಲ್ಸೋದು ಅಷ್ಟು ಈಸಿ ಇಲ್ಲ. ನೀನು ಅಲ್ಲಿ ತುಂಬಾ ಆಲೋಚನೆ ಮಾಡು ಅಂತ ಹೇಳ್ತಾರಂತೆ. ನೀವು ಈಗ ನೋಡಿರ್ಬೋದು, ಈ ದೇವಸ್ಥಾನ ಆ ದೇವರು ಬಂದಾಗ ಒಂದು ಏನು ದೈವಿಕ ಶಕ್ತಿ ನಾವೆಲ್ಲರೂ ನೋಡಿದೀವಿ. ಆ ಶಕ್ತಿ ಮಣ್ಣಲ್ಲಿದೆ. ಆ ಶಕ್ತಿ ಈ ಮಣ್ಣಲ್ಲಿರೋದಕ್ಕೇನೆ ಪ್ರಪಂಚದಲ್ಲಿ ಇವತ್ತು ದೇದೀಪ್ಯಮಾನವಾಗಿ ಈ ಭಾರತ ದೇಶ ವಿಜೃಂಭಿಸ್ತಾ ಇದೆ. ಆದ್ರಿಂದ ಇವತ್ತು ಈ ಧರ್ಮದ ಕಾರ್ಯಗಳನ್ನ ಎಲ್ಲರೂ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಧರ್ಮ ರಕ್ಷಿತಿ ರಕ್ಷಿತ ಅಂತ ಹೇಳಿದಾಗ ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ಇವತ್ತು ಇಲ್ಲಿರೋಂಥ ಮಹಿಳೆಯರಲ್ಲಿ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಆದಷ್ಟು ಪೂಜೆ ಪುರಸ್ಕಾರ ಮತ್ತು ಸಂಸ್ಕೃತಿ ಸಂಸ್ಕಾರ ಧರ್ಮ.
ಶನಿವಾರಸಂತೆ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷ ರಘು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ದೀಪಕ್ ಕೆಎನ್ ಹಾಗೂ ಪ್ರದೀಪ್, ಪ್ರಜ್ವಲ್, ಪೂರ್ಣಚಂದ್ರ, ವಸಂತಾಚಾರ್ಯ, ಕೆಟಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.